ಮುಸ್ಲಿಂ ಸಮಾಜದ ವಿರುದ್ಧ ಅವಹೇಳನಕಾರಿ ಹಾಗೂ ಅಸಂವಿಧಾನಿಕ ಪದಗಳನ್ನು ಬಳಸಿ ಮೇಲಿಂದ ಮೇಲೆ ನಿಂದನೆ ಮಾಡುತ್ತಾ ಜಾತ್ಯತೀತ ಭಾರತದಲ್ಲಿ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚುತ್ತಿರುವ ವಿಜಯಪುರದ M L A Basanagouda Patil ಯತ್ನಾಳರನ್ನು ಶೀಘ್ರವೇ ಬಂಧಿಸಬೇಕು. ಇವರ ಆಸ್ತಿ ಪಾಸ್ತಿಯನ್ನು ತನಿಖೆಗೆ ಗುರಿಪಡಿಸಬೇಕು. ಐದು ಲಕ್ಷ ರೂಪಾಯಿ ಹೇಳಿಕೆಯನ್ನು ಖಂಡಿಸಿ ಧಾರವಾಡದ ಬೇಪಾರಿ ಸಮಾಜದ ಬಾಂಧವರು ಪ್ರತಿಭಟನೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಹಾಗೂ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಮುಸ್ಲಿಂ ಮಹಿಳೆಯರನ್ನು ಗುರಿಯಾಗಿಸಿಕೊಂಡು ಅವಹೇಳನಕಾರಿ ಮತ್ತು ಕೋಮುವಾದಿ ಹೇಳಿಕೆಗಳಿಗಾಗಿ ಶಾಸಕ ಬಸವನಗೌಡ ಪಾಟೀಲ್ ವಿರುದ್ಧ ಧಾರವಾಡದ ಕಂಟಿಗಲ್ಲಿ ಮಸ್ಜಿದ್ ಜಮಾತ್ ಪದಾಧಿಕಾರಿಗಳು, ಸದಸ್ಯರು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವೀಕ್ಷಕ ಮಹಾಪ್ರಭುಗಳೇ, ನೋಡಿ, ಭಾರತ ದೇಶ ಜಾತ್ಯತೀತ ರಾಷ್ಟ್ರ, ಪ್ರಜಾಪ್ರಭುತ್ವ ದೇಶ. ನೋಡಿ, ಇಲ್ಲಿ ಯಾರು ಯಾರು ಬೇಕನ್ನಾದರೂ ಲವ್ ಮಾಡ್ತಾರೆ, ಮ್ಯಾರೇಜ್ ಮಾಡ್ಕೋತಾರೆ. ಅಲ್ಲ, ಬಿ ಜೆ ಪಿ ನಾಯಕರು, ಮಹಾನ್ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು, ಇವರ ಮಕ್ಕಳು ಮೊಮ್ಮಕ್ಕಳು ಮುಸ್ಲಿಂ ಹುಡುಗಿಯರ ಜೊತೆ ಮದುವೆ ಆಗಿಲ್ವಾ? ಅಥವಾ ಮುಸ್ಲಿಂ ಹುಡುಗಿಯರು ಬಿ ಜೆ ಪಿ ಮಹಾನ್ ನಾಯಕರ ಮಕ್ಕಳ ಜೊತೆ ಮೊಮ್ಮಕ್ಕಳ ಜೊತೆ ಮದುವೆ ಆಗಿಲ್ವಾ? ಅವರೇ ವಿರೋಧಗಳನ್ನು ವ್ಯಕ್ತಪಡಿಸ್ತಾ ಇಲ್ಲ. ಈ ವಿಜಯಪುರ ಎಮ್ ಎಲ್ ಎ ಶಾಸಕ ಯತ್ನಾಳ್ ಅವರು ಇಂಥ ಹೇಳಿಕೆಗಳನ್ನು ನೀಡುವ ಮೂಲಕ ಸಮಾಜದಲ್ಲಿ ಅಶಾಂತಿ, ಆಮೇಲೆ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ವಿಷ ಬೀಜ ಬಿತ್ತಿ ಬೆಂಕಿ ಹಚ್ಚುವ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಯಾಕೆ ಬೇಕು ಇವರಿಗೆ? ರಾಷ್ಟ್ರೀಯ ಮಹಾನ್ ನಾಯಕರ, ಬಿ ಜೆ ಪಿ ನಾಯಕರ ಮಕ್ಕಳು ಮೊಮ್ಮಕ್ಕಳು ಮುಸ್ಲಿಂ ಹುಡುಗಿಯರ ಜೊತೆ ಅಥವಾ ಮುಸ್ಲಿಂ ಹುಡುಗಿಯರು ಅವರ ಮಕ್ಕಳ ಜೊತೆ ಮದುವೆ ಆಗಿದ್ದಾರೆ. Vijayapura M L A Basanagouda Patil Yatnal ಸ್ವಲ್ಪ ಕಣ್ತೆರೆದು ನೋಡಬೇಕಾಗಿದೆ, ಬಿ ಜೆ ಪಿ ನಾಯಕರು ಮಕ್ಕಳು ಮೊಮ್ಮಕ್ಕಳು ಯಾರ ಜೊತೆ ಮದುವೆ ಆಗಿದ್ದಾರೆ ಅನ್ನೋದನ್ನು. ಅದಕ್ಕಾಗಿ ಹೇಳೋದು, ನಾಲಿಗೆಯನ್ನು ಬಾಯಿ ಬಿಗಿ ಇಟ್ಕೋಬೇಕು, ಹರಿತವಾಗಿ ಬಿಡಬಾರ್ದು. ಇವೆಲ್ಲ ಸುಸಂಸ್ಕೃತ ನಾಗರಿಕತೆ ಅಲ್ಲ. ಬಸನಗೌಡ ಪಾಟೀಲ್ ಒಬ್ಬ ಎಮ್ ಎಲ್ ಎ ಆಗಿ ಇಂಥ ಹೇಳಿಕೆಗಳನ್ನು ಕೊಡಬಾರ್ದಂತ. ಬನ್ನಿ ಹಾಗಾದರೆ ವೀಕ್ಷಕರೇ, ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಧಾರವಾಡದ ಬೇಪಾರಿ ಮುಸ್ಲಿಂ ಬಾಂಧವರು, ಬೇಪಾರಿ ಸಮಾಜದವರು, ನಾಯಕರು, ಮುಖಂಡರು ಮಾತಾಡ್ತಾ ಇದ್ದಾರೆ. ಏನು ಮಾತಾಡ್ತಾ ಇದ್ದಾರೆ ಅಂತ ಕೇಳೋಣ, ನೋಡೋಣ ಬನ್ನಿ. ಸದಾ ನಿ ಉದಯ ನ್ಯೂಸ್ ಜೊತೆ ಲಿಂಕ್ನಲ್ಲಿರಿ. ಸದಾ ಉದಯ ನ್ಯೂಸ್ಗೆ ಬೆಂಬಲ ನೀಡಿ, ಉದಯ ನ್ಯೂಸ್ ಸಬ್ಸ್ಕ್ರೈಬರ್ ಆಗಿ ಲೈಕ್ ಮಾಡಿ. ಬನ್ನಿ ಹಾಗಾದ್ರೆ ನೋಡೋಣ ವೀಕ್ಷಕ ಮಹಾಪ್ರಭುಗಳು ಏನೇನು ಮಾತಾಡ್ತಾ ಇದ್ದಾರೆ ಇಲ್ಲಿ ಮುಸ್ಲಿಂ ಮುಖಂಡರು ಅಂತ.
ಮುಸ್ಲಿಂ ಸಮಾಜದವರು ಮತ್ತು ಎಲ್ಲ ನಮ್ಮ ಧಾರವಾಡ ಸಮಾಜದವರು ಸೇರಿ ಇವತ್ತು ಜಿಲ್ಲಾಧಿಕಾರಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಈ ಯತ್ನಾಳ್ ಅವರ ಹೇಳಿಕೆ ರಾಜ್ಯದಲ್ಲಿ ಇಲ್ಲ, ಈ ದೇಶದಲ್ಲಿ ಒಂದು ಪ್ರಯೋಜನಕಾರಿ ಭಾಷಣ ಮಾಡಿ ಒಂದು ಕೋಮಿಗೆ ಆ, ಗಲಭೆ ಮಾಡಿಸುವ ಉದ್ದೇಶದಿಂದ ಇವರು ಎಲ್ಲ ಕಡೆ ಏನು ವಿರುದ್ಧವಾಗಿ ಹೇಳಿಕೆ ಹೇಳ್ತಾರೆ. ದೇವರು ಯಾವುದೂ ಜಾತಿ ಇರಲಿ, ಯಾವುದೂ ಸಮಾಜದವ್ರು ಇರಲಿ, ಯಾರಿಗೆ ಏನು ಹೇಳಬಾರ್ದಂತ ಒಂದು ಇದೆ, ನಿಯಮ ಇದೆ. ಆ ನಿಯಮ ಬಿಟ್ಟು ಇವರು ಎಲ್ಲ ಬರೀ ಮುಸ್ಲಿಂ ಬಾಂಧವರಿಗೆ ಅಷ್ಟ, ಆ, ಇವ್ರಿಗೆ ನಮ್ಮ ಆಫೀಸ್ ಕಡೆ ಅಡ್ಡಾಡಬೇಡ್ರಿ, ಮುಸ್ಲಿಂ ಬಾಂಧವರು ಬುರ್ಕಾ ಹಾಕ್ಕೊಂಡಲ್ಲಿ ಯಾರು ಬರಬೇಡ್ರಿ, ನಿಮ್ಮ ಕೆಲಸ ನಾವು ಮಾಡೋದಿಲ್ಲ, ನೀವು ನಮಗೆ ಓಟ್ ಹಾಕಂಗಿಲ್ಲ, ಸುಮ್ಕ ಏನ್ ಇಂಥ ಏನೇನು ಹೇಳಿ ನಮ್ಮ ನಮ್ಮ ಮೇಲೆ ಮುಸ್ಲಿಂ ಬಾಂಧವ್ರ ಮೇಲೆ ಇಂಥ ಅಹಿತಕರ ಪ್ರವಚನ ಭಾಷಣ ಮಾಡಿ ನಮ್ಮ ವಿರುದ್ಧ ಇದು ಮಾಡ್ತಾ ಇದ್ದಾರೆ. ಇವರು ಇವ್ರ ಇವ್ರ ಇದಕ್ಕೆ ನಾವು ಇವತ್ತು ಖಂಡನೆ ಮಾಡ್ತಾ ಇದ್ದೀವಿ. ಇವರ ವಿರುದ್ಧ ಎಫ್ ಐ ಆರ್ ಆಗಬೇಕು, ಇವ್ರ ಮೇಲೆ ಕೇಸ್ ದಾಖಲಾಗಬಾರ್ದು, ಆಗಬೇಕು. ಎಲ್ಲ ರಾಜ್ಯದಲ್ಲಿ ಇವರಲ್ಲಿ ಇವ್ರ ವಿರುದ್ಧ ಪ್ರತಿಭಟನೆ ನಡೀತಾ ಇದೆ. ಇವರು ಒಬ್ಬರ ಹೇಳಿಕೆಯನ್ನು ಈ ಥರ ಹೇಳ್ತಾ ಇದ್ದಾರೆ. ಭಾಳಷ್ಟು ಜನ ಅದಾರ, ರಾಜಕಾರಣಿಗಳು ಅದಾರ, ಅವರೆಲ್ಲ ಯಾರ ವಿರುದ್ಧ ಹೇಳುದಿಲ್ಲ. ನಮ್ಮ ರಾಜಕಾರಣಿ ಮುಖ್ಯಮಂತ್ರಿ ಯಾರು ಇದ್ರೆ ಈ ಈ ಸ ಈ ಥರ ಹೇಳಿಕೆ ಹೇಳಿಲ್ಲ. ಇವ್ರು ಏನು ಹೇಳ್ತಾರ, ಒಂದು ಕೋಮಿಗೆ ಇದು ತಗೊಂಡ ಇವ್ರು ಮಾತಾಡ್ತಾರಂದ್ರೆ ಇವ್ರ ವಿರುದ್ಧ ಎಫ್ ಐ ಆರ್ ಮಾಡಬೇಕು, ಇವ್ರ ಮೇಲೆ ನಾವು ಖಂಡನೆ ಮಾಡ್ತಾ ಇದ್ದೀವಿ, ಇವ್ರ ವಿರುದ್ಧ ಕೇಸ್ ಆಗ್ಬೇಕಂತ ಹೇಳಿ ನಾನು ನಮ್ಮ ಧಾರವಾಡ ಸಮಾಜ ವತಿಯಿಂದ, ಬೇಪಾರಿ ಸಮಾಜ ವತಿಯಿಂದ ನಾನು ಎರಡು ಮಾತು ಮಾಡಿ ಹೇಳಿ ಮ- ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಹೆಸರು?
ನನ್ನ ಹೆಸರು ಎಂ ಎಂ ಬೇಪಾರಿ, ರಾಜ್ಯದ ಪ್ರಧಾನ ಕಾರ್ಯದರ್ಶಿ, ಬೇಪಾರಿ ಸಮಾಜ.
ಜಮಾತ್ ವತಿಯಿಂದ Basanagouda Patil Yatnal Bijapur city M L A ಹೇಳಿರೋ ಘಟ್ ಒಂದು ಹೀನಾಯ ಸ್ಟೇಟ್ಮೆಂಟ್. ಹಿಂದೂ ಹುಡುಗರು ಮುಸ್ಲಿಂ ಹುಡುಗಿಯರನ್ನು ಮದುವೆ ಮಾಡಿಕೊಂಡ್ರೆ ನಮ್ಮ ವತಿಯಿಂದ ಐದು ಲಕ್ಷ ರೂಪಾಯಿ ಇನಾಮ್ ಘೋಷಣೆ ಎಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಸೊ ಮುಖ್ಯವಾದ ಪ್ರಶ್ನೆ ಏನಂತಂದ್ರೆ, ಐದೈದು ಲಕ್ಷ ರೂಪಾಯಿ ಒಂದು ಹುಡುಗರಿಗೆ ಇವ್ನು ಕೊಡತಾನಂತಂದ್ರೆ ಇವನ್ ಕಡೆ ಎಷ್ಟು ರೊಕ್ಕ ಅದಾವ? ಆಮೇಲೆ ಈ ರೊಕ್ಕ ಹರಾಮಿ ರೊಕ್ಕ ಇದ್ರನ ಇಂಥ ಹರಾಮಿ ಕೆಲ್ಸಕ್ಕೆ ಮಂದಿ ರೊಕ್ಕ ಕೊಡೋದು. ಸೊ ಇದಕ್ಕೆ ಗೌರ್ಮೆಂಟ್ ಆಫ್ ಕರ್ನಾಟಕ ಏನ್ ಮಾಡ್ತಾ ಇದೆ? ಮುಸ್ಲಿಮ್ಸ್ ಆರಿಸಿ ತಂದ ನಮ್ಮ ಗೆಳೆಯರು ಅಂತ ತಿಳ್ಕೊಂಡು ವೋಟ್ ಹಾಕಿ ಹಮಾರಿ ಪಾರ್ಟಿ ಅಂತ ಹಾಕಿದ್ದ ಪಕ್ಷ ಇಂಥ ಸ್ಟೇಟ್ಮೆಂಟ್ ಕೊಟ್ಟರ ಮೇಲೆ ಸ್ಟೇಟ್ ಇನ್ಕಮ್ ಟ್ಯಾಕ್ಸ್ ರೇಡ್ ಎದಕ್ಕೆ ಮಾಡಿಸ್ತಾ ಇಲ್ಲ? ಆಮೇಲೆ ಹತ್ತು ದಿನ ಹನ್ನೆರಡು ದಿನ ಆದ್ರೂ ಒಂದು ಸೋ ಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತಾ ಇಲ್ಲ ಗೌರ್ಮೆಂಟ್. ಸೊ ಗೌರ್ಮೆಂಟಿಗೆ ಏನು ಹೆದರಿಕೆ ಇದೆ? ಸಿದ್ದರಾಮಯ್ಯ ಅವ್ರ ಗೆಳೆಯರು ಇದಾರೆ ಅಂತಂದ್ರೆ ಅವ್ರು ಡಿ ಕೆ ಶಿವಕುಮಾರ್ ವಿರುದ್ಧ ಯೂಸ್ ಮಾಡ್ಕೋತಾರೆ, ಅವ್ರು ಅವ್ರ ವಿರುದ್ಧ ಯೂಸ್ ಮಾಡ್ಕೋತಾರೆ. ಇದ್ರೊಳಗೆ ಸಫರ್ ಆಗ್ತಾ ಇರೋದು ಮುಸಲ್ಮಾನ್ ಜನರು. ನಮ್ಮ ಬಿ ಜೆ ಪಿ ಬರಬಾರ್ದು ಅನ್ನೋದು ಕಾರಣಕ್ಕೆ ಯಾವುದೇ ಬೇರೆ ಪಕ್ಷಕ್ಕೆ ಬೆಳಿಲಿಕ್ಕೊಳ್ಳಿಲ್ಲ ಮುಸ್ಲಿಂ ಲೀಡರ್ಸ್ ಈ ಸ್ಟೇಟ್ದಲ್ಲಿ. ಯಾರು ಲೋ ಲೆವೆಲ್ ಲೀಡರ್ಸಿಂದ, ಒಂದು ಜಮಾತಿಂದ ಮುತುವಲ್ಲಿಂದ ಹಿಡಿದು ಅಂಜುಮನ್ ಪ್ರೆಸಿಡೆಂಟ್ಸ್ ಇಂದ ಹಿಡಿದು ದೊಡ್ಡ ದೊಡ್ಡ ಮಿನಿಸ್ಟರ್ಸ್ಗಳು ಯಾರು ಬೇರೆ ಪಕ್ಷ ಈ ದೇ- ನಮ್ಮ ರಾಜ್ಯದಲ್ಲಿ ಬೆಳಿಲಿಕ್ಕೆ ಕೊಳ್ಳಿಲ್ಲ ಇವರು. ಬಿ ಜೆ ಪಿ ಬರ್ತೈತಿ, ಬಿ ಜೆ ಪಿ ಬರ್ತೈತಿ ಅಂತಂದು. ಹಿಜಾಬ್ ವಿಷಯ ತಗೊಂಡು ಬಿ ಜೆ ಪಿ ವೋಟ್ ಮಾಡಕ್ಕೊಳ್ಳಿಲ್ಲ. ಹಿಜಾಬ್ ವಿಷಯ ಇನ್ನೂ ಮಟನೂ ಪೆಂಡಿಂಗ್ ಇದೆ. ಹಿಜಾಬ್ ವಿಷಯದಲ್ಲಿ ಏನು ಇನ್ನೂ ಮಟ್ಟ ಬ್ಯಾನೇ ಇದೆ ಹಿಜಾಬ್. ನಿಮ್ಮ ಇನ್ಫಾರ್ಮೇಶನಿಗೆ ಇನ್ನೂ ಮಟ್ಟ ಹಿಜಾಬ್ ಬ್ಯಾನೇ ಇದೆ. ಅದೇ ರೀತಿ ಮುಸಲ್ಮಾನರಿಗೆ ಈಗ ಅವ್ರು ಗೋ ರಕ್ಷಣೆ ಮಾಡಕ್ ಕೊಡಂಗಿಲ್ಲ ಅಂತಂದ್ರೆ ಅವ್ರು ಇದಕ್ಕೆ ಗೋ ರಕ್ಷಣೆ ಬಿಲ್ ಆಲ್ರೆಡಿ ಇಂಪ್ಲಿಮೆಂಟೆಡ್ ಇದೆ ಅದು. ಸೊ ಯಾರು ಅದು ನಮ್ಮ ಕಟಕರ ಸಮಾಜದವರು ಗೋ ಹತ್ಯೆ ಮಾಡೋದೇ ಇಲ್ಲ. ಯಾಕಂದ್ರೆ ಅದು ಸಂವಿಧಾನದಲ್ಲಿ ಇಲ್ಲೇ ಇಲ್ಲ ಅದು. ಆದ್ರೆ ಅವ್ರು ಬೇರೆ ಜಾನುವಾರು ಹತ್ಯೆ ಮಾಡ್ತಾರೆ, ಅದಕ್ಕೂ ತ್ರಾಸ ಕೊಡುವಂತ ಕರೆ ಈಗನೂ ನಡೀತಾ ಇದೆ. ಹಿಂಗಾಗಿ ಅವರು ಪ್ರತಿಭಟನೆ ಮಾಡಿ ಮೋರ್ ಓವರ್ ಹದಿನೈದು ದಿನಕ್ಕಿಂತ ಹೆಚ್ಚಿಗೆ ಆಗಿರ್ಬೋದು. ಇನ್ನೂ ಮಟನೂ ಅವ್ರಿಗೆ ಯಾವುದೇ ಥರದ್ದು ಯಾರು ಮಿನಿಸ್ಟರು ಮಾತಾಡ್ತಾ ಇಲ್ಲ, ಚೀಫ್ ಮಿನಿಸ್ಟರು ಮಾತಾಡ್ತಾ ಇಲ್ಲ ಇನ್ನೂ ಮಟ ಅವರಿಗೆ. ಮೇಜರ್ ವೋಟರ್ಸ್ ಅವರು, ವೋಟರ್ಸ್ ಆಫ್ ಕಾಂಗ್ರೆಸ್ ಪಾರ್ಟಿ. ಅವ್ರ ವಿಷಯ ಅವ್ರ ವಿಷಯದಾಗೂ ಅವ್ರು, ಯಾಕಂದ್ರೆ ನಿಮ್ಗೆ ನಿಮ್ಗೆ ಏನೈತಂದ್ರೆ ನಮಗೆ ಬಿಟ್ಟು ಇವ್ರು ಎಲ್ಲಿ ಹೋಗ್ತಾರೆ? ನಮಗೆ ಓಟ್ ಹಾಕ್ಬೇಕಲ್ಲ, ನಾಳೆ ನಮಗೆ ಬರ್ಬೇಕಲ್ಲ. ಇವಾಗ ಡಿ ಕೆ ಶಿವಕುಮಾರ್ ಸದನದಲ್ಲಿ ಕುಂತ ಏನ್ ಮಾತಾಡ್ತಾರೆ ಅಂತಂದ್ರೆ, ನಾನು ಆರ್ ಎಸ್ ಎಸ್ ಚಡ್ಡಿ ಹಾಕೊಂಡವ ಅಂತಂದ್ರೆ ಆರ್ ಎಸ್ ಎಸ್ ಗೀತೆ ಆಡ್ತಾರೆ.
ಕರ್ನಾಟಕದಲ್ಲಿ ಒಂದು ಇಪ್ಪತ್ತೈದು ಲಕ್ಷ ಜನ ಇದ್ದಾರೆ.
ಸೊ ಆರ್ ಎಸ್ ಎಸ್ ವಿರುದ್ಧ ನಮಗ್ ಕಟ್ ಕಟ್ಟಿದವ್ರು ಯಾರ? ಇವ್ರ ಕಾಂಗ್ರೆಸ್ದವ್ರು. ಆರ್ ಎಸ್ ಎಸ್ ತುಮಾರಿ ದುಶ್ಮನೆ, ಆರ್ ಎಸ್ ಎಸ್ ಹೆಂಗೈತಿ, ಬಿಜೆಪಿ ಹಿಂಗೈತಿ ಅಂತ ಇವ್ರ ನಮಗ್ ಕೆಟ್ಟ ಮಾಡಿದ್ದೆ. ಇವತ್ತು ತಾನೇ ಹೇಳ್ತಾರೆ, ನೀವು ಚಲೋ ಐತೆ ಆರ್ ಎಸ್ ಎಸ್ ಅಂತ ಹೇಳ್ರಿ, ನಾವು ಮುಸಲ್ಮಾನರು ಎಲ್ಲರೂ ಕೂಡಿ ಆರ್ ಎಸ್ ಎಸ್ ಬಂದ್ಬಿಡ್ತೀವಿ, ನೀವು ಹೆದರಿ ಹೆದರಿ ಆರ್ ಎಸ್ ಎಸ್ ಜೊತೆ ದೋಸ್ತಿ ಮಾಡೋದು ಬೇಡ, ನೀವು ಬಹಿರಂಗವಾಗಿ ಬರ ಬಂದ್ಬಿಡ್ರಿ ಅಂತ ಅವ್ರು ತಿಳ್ಕೊಬೇಕೀಗ ಮುಸಲ್ಮಾನರು ತಿಳ್ಕೊಬೇಕು. ಇವ್ ಜಮಾತಿಗೆ ನಾನು ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ತೇನೆ, ಕಂಟಿಗಲ್ಲಿ ಜಮಾತಿಗೆ. ಅವ್ರ ವತಿಯಿಂದ ಏನ್ ಮಾಡ್ಬೇಕಾಗಿತ್ತು ಅವ್ರು ಮಾಡಿದಾರೆ. ಆಮೇಲೆ ಡಿಸ್ಟರ್ಬೆನ್ಸ್ ನಮಗೆ ಭಾಳ ಆಗ್ತಾ ಇದೆ ಇದ್ರೊಳಗೆ. ನಿನ್ನೆ ನಿನ್ನೆ ಸಿ ಪಿ ಐನು ಮಾತಾಡಿದ ರೀತಿ ನೋಡಿದ್ರೆ ಅದು ಮತ್ತೆ ಬೇರೆ ವಿಷಯ ಆಕೈತಂತ ನಾ ಮಾತಾಡ್ತಾ ಇಲ್ಲ. ಪೊಲೀಸ್ ಡಿ ಸಿಗೆ ಮನವಿ ಕೊಡ್ಬೇಕಂತಂದ್ರೆ ಪೊಲೀಸ್ ಪರ್ಮಿಷನ್ ತಗೋಬೇಕಂತ. ಸೊ ಈಗ ವಿಷಯ ಡೈವರ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅದು ನಾವು ಮಾತಾಡ್ತಾ ಇಲ್ಲ. ಸೊ ದಯವಿಟ್ಟು ನಮ್ಮೆಲ್ಲ ಮುಸಲ್ಮಾನ್ ಸಮಾಜದವರಿಗೆ ನಾನು ಏನು ಹೇಳ್ಕೊತೇನೆ ಅಂತಂದ್ರೆ, ಯತ್ನಾಳ್ ಹೇಳಿರೋ ಸ್ಟೇಟ್ಮೆಂಟ್ ಏನಿದೆಯಲ್ಲ, ಕರ್ನಾಟಕದಲ್ಲಿ ಯಾವುದೇ ಮುಸ್ಲಿಂ ಹುಡುಗಿಯನ್ನು ಮದುವೆ ಮಾಡ್ಕೊಂಡ್ರೆ, ಶಿಯಾ ಹುಡುಗಿ, ಸುನ್ನಿ ಹುಡುಗಿ, ತಬ್ಲೀಗ್ ಹುಡುಗಿ, ಅಹ್ಲೆ ಹದೀಸ್ ಹುಡುಗಿ ಈ ಅಂತ ಹೇಳಿಲ್ಲ ಅವನು. ಸೊ ಎಲ್ಲ ಮುಸ್ಲಿಂ ಹುಡುಗಿಯರಿಗೆ ಸಂಬಂಧ, ಕಾಂಗ್ರೆಸ್ ಪಕ್ಷದವ್ರು ಅಂತಲೂ ಹೇಳಿಲ್ಲ ಅವ್ರು, ಎಲ್ಲ ಮುಸ್ಲಿಂ ಹುಡುಗಿಯರಿಗೆ ಸಂಬಂಧ. ಸೊ ದಯವಿಟ್ಟು ನಮ್ಮ ಸಮಾಜದವ್ರಿಗೆ ನೀವು ನೀವು ಓಟ್ ಹಾಕ್ಸಿರಲ್ಲ, ಯಾರ್ಯಾರು ಓಟ್ ಹಾಕ್ಸ್ಯಾರಲ್ಲ ಅವ್ರ ಕಾಲರ್ ಹಿಡಿದು ಕೆಲಸ ತಗೋರಿ, ಹೆದರದ ಅವಶ್ಯಕತೆ ಇಲ್ಲ. ಪ್ರಜಾಪ್ರಭುತ್ವ ಇದೆ, ಡೆಮೋಕ್ರಸಿ ಇದೆ. ಒಂದು ಬೇಸಿಕ್ ಮೆಮ್ ಮೆಮೊರಂಡಮ್ ಕೊಡೋಕ್ಕೂ ನಿಮ್ಮ ಹತ್ರ ಧೈರ್ಯ ಇಲ್ಲ, ಒಂದು ರ್ಯಾಲಿ ಮಾಡೋಕ್ಕೂ ನಿಮ್ಮ ಹತ್ರ ಧೈರ್ಯ ಇಲ್ಲ, ಒಂದು ಎಫ್ ಐ ಆರ್ ಮಾಡೋಕ್ಕೂ ನಿಮ್ಮ ಹತ್ರ ಧೈರ್ಯ ಇಲ್ಲ. ನೀವು ಈ ಥರ ಹೆದರ್ಕೊಂಡು ಕುಂತ್ರೆ ಮುಂದೆ ಮುಂದಿನ ದಿನಗಳು ಭಾಳ ಕಠಿಣವಾಗಿದೆ. ದಯವಿಟ್ಟು ಆಮೇಲೆ ಯತ್ನಾಳಿಗೆ ಜೋಕರ್ ಅಂತ ಏನು, ಯಾವ ಜೋಕರ್ ಅವ ಏನೇನಾದ್ರೂ ಹೇಳ್ತಾನಂತಂದ್ರೆ, ಅವನು ಮೋಸ್ಟ್ ಕ್ರಿಮಿನಲ್ ಮೆಂಟಾಲಿಟಿ ಇದ್ದವ ಮನುಷ್ಯ ಅವ. ಫಾರ್ your information, ಇಂಥ ಸ್ಟೇಟ್ಮೆಂಟ್ ಕೊಟ್ಟವರು ಪ್ರಧಾನಮಂತ್ರಿನೂ ಆಗ್ಯಾರ, ಮುಖ್ಯಮಂತ್ರಿನೂ ಆಗ್ಯಾರ. ಇದು ಐದು ಲಕ್ಷ ರೂಪಾಯಿ ಸ್ಟೇಟ್ ಕೊಡ್ತೇವೆ ಅನ್ನೋ ಸ್ಟೇಟ್ಮೆಂಟ್ you ಪಿದಲ್ಲಿ ಆಗೈತಿ, ಇಲ್ಲಿ ತೆಗೆದು ನೋಡ್ರಿ ನೀವು. ಅಲ್ಲಿ ಆಲ್ರೆಡಿ ರಿಪೀಟ್ ಅದ, ಅಲ್ಲಿಂದ ಎಕ್ಸ್ಪೆರಿಮೆಂಟ್ ಇಲ್ಲೇ ಮಾಡತ್ತಾರ ಅವ್ರು. ಆಮೇಲೆ ನೀವು ಇದೇ ಥರ ಕುಂತ ಕುಂದ್ರ ಅಂದ್ರೆ ಒಂದಿನ definitely Yatnal will be chief minister. ಮುಖ್ಯಮಂತ್ರಿನ ಮಾತಾಡ ನೋಡ್ರಿ, ಯತ್ನಾಳ್ ಯಾವ ಪಾರ್ಟಿಯಿಂದ ಮುಖ್ಯಮಂತ್ರಿ ಆಗ್ತಿ ಅಂತಂದು. ಸೊ ದಯವಿಟ್ಟು ಮುಸ್ಲಿಂ ಸಮಾಜದವ್ರು ತಿಳ್ಕೊಬೇಕು, ನೀವು ಅದು ಪಕ್ಷದ ಲಾಯಲಿಟಿ ಬಿಡಬೇಕು, ನಿಮ್ಮ ಸಮಾಜ ಕಾಪಾಡ್ಕೋಬೇಕಂತ ನನ್ನ ಮನವಿ. ಮೊಯಿನ್ ಬಿಡಿಯೋಲಿ ಅಂತ ಹೇಳಿ.